ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮದ ಅಂಗವಾಗಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಕಮ್ಮಗುಟ್ಟುಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಾರಪ್ಪನಹಳ್ಳಿ, ಕೊಮ್ಮಲಮರಿ, ದಿನ್ನಹಳ್ಳಿ ಗ್ರಾಮಗಳಿಗೆ ಇಂದು ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿದ್ರ. ಈ ಸಂದರ್ಭದಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದ ಶಾಸಕರು, ಸಿದ್ದರಾಮಯ್ಯ ಪ್ರಾಮಾಣಿಕರ, ಪಾರ್ವತಕ್ಕ ಸುರೇಶಣ್ಣನಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ, ಅದನ್ನ ನಾವು ಗೌರವಿಸುತ್ತೇವೆ. ಲೋಕಾಯುಕ್ತ ತನಿಖೆಗೆ ನಾವು ಕೊಟ್ಟಿದ್ದಲ್ಲ, ಕೋರ್ಟ್ ಹೇಳಿದ ಮೇಲೆ ಕೊಟ್ಟಿರೋದು, ಯಾವುದೇ ಕಾರಣಕ್ಕೂ ಸಿಬಿಐಗೆ ಕೊಡಲ್ಲ, ಅದರ ಅವಶ್ಯಕತೆಯೂ ಇಲ್ಲ ಎಂದು ಸ್ಪಷ್ಟಪಡಿಸಿದ್ರು.
ಲೋಕಾಯುಕ್ತ ತನಿಖೆಗೆ ನಾವು ಕೊಟ್ಟಿದ್ದಲ್ಲ, ಕೋರ್ಟ್ ಡೈರೆಕ್ಷನ್ ಕೊಟ್ಟ ಮೇಲೆ ಕೊಟ್ಟಿದ್ದಲ್ಲ. ನಮ್ಮ ಸಾಯಾಬ್ರದ್ದಾಗಲಿ, ನಮ್ಮ ಭೈರತಿ ಸುರೇಶ್ ಅಣ್ಣದಾಗಲಿ, ನಮ್ಮ ಪಾರ್ವತಿ ಅಕ್ಕವ್ರದ್ದಾಗಲಿ ಯಾರ್ದು ತಪ್ಪಿಲ್ಲ, ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಅದನ್ನು ನಾವು ಗೌರವಿಸ್ತೀವಿ.
CBI ಕೊಡಬೇಕು ಅಂತ ಮತ್ತೆ ಕೋರ್ಟಲ್ಲಿ ಬರ್ತೈತೆ.
ಅಲ್ಲ ರೀ, ಇಲ್ಲಿ ಲೋಕಾಯುಕ್ತ ಮೇಲೆ ಹಂಗಾದ್ರೆ ನಂಬಿಕೆ ಇಲ್ವಾ? ಲೋಕಾಯುಕ್ತನೇ ದೊಡ್ಡ ಏಜೆನ್ಸಿ ಅಲ್ಲ, CBI ಅವಶ್ಯಕತೆ ಏನಿದೆ? ಇಲ್ಲ, ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಲ್ಲ. ನನಗಂತೂ ನಂಬಿಕೆ ಇದೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರಾಮಾಣಿಕರು. ನಮ್ಮ ಸುರೇಶ್ ಅಣ್ಣ ಆಗಲಿ, ನಮ್ಮ ಪಾರ್ವತಕ್ಕ ಅವರಾಗಲಿ, ಅವ್ರಿಗೂ ನಿನ್ನೆ ಕ್ಲೀನ್ ಚಿಟ್ ಸಿಕ್ಕಿದೆ ಹೈಕೋರ್ಟಲ್ಲಿ. ಇದು ಯಾವುದೇ ಕಾರಣಕ್ಕೆ CBIಗೆ ಇದು ಕೊಡಲ್ಲ, ಅದರ ಅವಶ್ಯಕತೆಯೂ ಇಲ್ಲ.
ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಆರೋಪದ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ನಾನು ಅವರ ಬಗ್ಗೆ ಮಾತನಾಡುವುದಿಲ್ಲ, ಅವರೇನಾದರೂ ಮಾತನಾಡಲಿ, ನಾನು ಅವರ ಬಗ್ಗೆ ಮಾತನಾಡಲ್ಲ ಎಂದ್ರು. ಈ ಹಿಂದೆ ಕ್ರೈಮ್ ರೇಟ್ ತೆಗೆದು ನೋಡಿ, ಈಗ ಯೂಟ್ಯೂಬ್ ಚಾನೆಲ್ಗಳು ಹೆಚ್ಚಾಗಿದೆ ಅಷ್ಟೇ, ಕ್ರೈಮ್ ರೇಟ್ ಅಲ್ಲ, ಕ್ರೈಮ್ ರೇಟ್ ಕಡಿಮೆ ಇದೆ, ನೀವು ಸ್ಟಡಿ ಮಾಡಿ ನೋಡಿ ಎಂದು ಶಾಸಕರು ಹೇಳಿದ್ರ. ರಾಜ್ಯದಾದ್ಯಂತ ಕಳ್ಳತನ ಪ್ರಕರಣವಾಗ್ತಿದೆ, ಚಿಕ್ಕಬಳ್ಳಾಪುರದಲ್ಲಿ ಮಾತ್ರವಲ್ಲ, ಇನ್ನೂ ಟೈಟ್ ಮಾಡಬೇಕಾದ್ರೆ ಮಾಡುತ್ತೇವೆ ಎಂದ್ರ. ಇನ್ನೂ ಸ್ಟ್ರಾಂಗ್ ಮಾಡಬೇಕಾದ್ರೆ ಮಾಡುತ್ತೇವೆ, ನಮ್ಮ ಪೊಲೀಸ್ ಇಲಾಖೆ ಬಲಿಷ್ಠವಾಗಿದೆ, ನಾನು ಏನು ಹೇಳಿದ್ರೂ ಕ್ಲೂ ಕೊಟ್ಟಂಗಿರುತ್ತೆ. ಹಾಗಾಗಿ ಗಾಂಜಾ ಪ್ರಕರಣ ಭೇದಿಸಲು ಪೊಲೀಸರು ಶ್ರಮಿಸುತ್ತಿದ್ದಾರೆ, ರೂಟ್ ಕಾಸ್ ಹುಡುಕುತ್ತಿದ್ದೇವೆ, ಅನೇಕ ವಿದ್ಯಾರ್ಥಿಗಳನ್ನ ಠಾಣೆಗೆ ಕರೆದು ಬುದ್ಧಿ ಹೇಳುತ್ತಿದ್ದೇವೆ. ಅವರ ಹೆಸರು ಬಹಿರಂಗಗೊಳಿಸಿದರೆ ಅವರ ಭವಿಷ್ಯ ಹಾಳಾಗಲಿದೆ ಎಂಬ ಕಾರಣದಿಂದ ಕುಟುಂಬಗಳನ್ನ ಬೀದಿಗೆ ತರಲು ಆಗುವುದಿಲ್ಲ. 100ಕ್ಕೂ ಹೆಚ್ಚು ಗಾಂಜಾ ಸೇವಿಸಿದ ಮಕ್ಕಳ ಪೋಷಕರನ್ನ ಠಾಣೆಗೆ ಕರೆಯಿಸಿ ಮುಚ್ಚಳಿಕೆ ಬರೆಸಿಕೊಂಡಿದ್ದೇವೆ ಎಂದು ಶಾಸಕರು ಹೇಳಿದ್ರು. ಇಷ್ಟರಲ್ಲೇ ಗಾಂಜಾದ ದೊಡ್ಡ ಗ್ಯಾಂಗ್ನ ಹಿಡಿಯುತ್ತೇವೆ, ಅವೆಲ್ಲ ಬಹಿರಂಗ ಮಾಡಲು ಆಗುವುದಿಲ್ಲ, ಯಾಕೆಂದ್ರೆ ಕ್ಲೂ ನೀಡದ ಹಾಗೆ ಆಗುತ್ತದೆ ಎಂದ. ಚಿಕ್ಕಬಳ್ಳಾಪುರದಲ್ಲಿ ಮದ್ಯ ಮಾರಾಟ ಕಡಿಮೆಯಾಗಿದೆ, ಇದಕ್ಕೆ ಕಾರಣ ಹಳ್ಳಿಗಳಲ್ಲಿ ಮದ್ಯ ಮಾರಾಟ ಮಾಡುವುದನ್ನ ಮಟ್ಟ ಹಾಕಲಾಗಿದೆ. ಹಾಗಾಗಿ ಚಿಕ್ಕಬಳ್ಳಾಪುರದಲ್ಲಿ ಮದ್ಯ ಮಾರಾಟ ಕಡಿಮೆಯಾಗಿದೆ. ನಾನು ಯಾವುದೇ ಕಾರಣಕ್ಕೂ ಫೋನ್ ಎತ್ತುವುದಿಲ್ಲ. ಪ್ರತಿದಿನ ನಾನೇ ಬಂದು ಹಳ್ಳಿಯಲ್ಲಿ ಕೂರುವಾಗ ಫೋನ್ ಯಾಕೆ ಎತ್ತಬೇಕು ಎಂದು ಶಾಸಕರು ಪ್ರಶ್ನೆ ಮಾಡಿದ್ರು.
ಇಲ್ಲ, ನಾನು ಅವ್ರ ಬಗ್ಗೆ ಮಾತಾಡಲ್ಲ, ನಾನು ಕೇವಲ ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತಾಡ್ತೀನಿ. ಒಂದು ಇತ್ತೀಚೆಗೆ ಏನು ಲಾಸ್ಟ್ ನೀವು ಕ್ರೈಮ್ ರೇಟ್ನ ತೆಗೆದು ನೋಡಿ ಪ್ರಕರಣಗಳು, ಈ ಯೂಟ್ಯೂಬ್ ಚಾನಲ್ಗಳು ಜಾಸ್ತಿ ಆಗಿದೆ ಅಷ್ಟೇ. ಅದು ಪ್ರತಿಯೊಂದು ಚಾನಲಲ್ಲಿ ಬರ್ತಾ ಇರೋದ್ರಿಂದ ಕ್ರೈಮ್ ರೇಟ್ ಅಂತ ಅನ್ನಿಸ್ತಿದೆ. ಅದರ ಇದಿದೆ ಅಂತಲ್ಲ, ಎಂಟೈರ್ ಸ್ಟೇಟು ಭಾಳಷ್ಟು ಬೇರೆ ಸ್ಟೇಟಲ್ಲಿ ಆಗ್ತಿದೆ. ಖಂಡಿತವಾಗೂ ಇನ್ನೂ ಟೈಟ್ ಮಾಡಬೇಕು ಅಂದರೆ ಇನ್ನೂ ಟೈಟ್ ಮಾಡ್ತೀವಿ, ನಾವು ಕ್ರಮ ಜರುಗಿಸ್ತೀವಿ. ನಮ್ಮ ಪೊಲೀಸ್ ವ್ಯವಸ್ಥೆ ಸ್ಟ್ರಾಂಗ್ ಇದೆ ಸರ್. ಇಲ್ಲಿ ರೂಟ್ ಕಾಸ್ ಹುಡುಕ್ತಾ ಇದ್ದೀವಿ. ಇಲ್ಲಿ ಎಲ್ಲೆಲ್ಲಿಂದ ನಮ್ಮ ಡಿಪಾರ್ಟ್ಮೆಂಟು ಇಂಟೆಲಿಜೆನ್ಸ್ ಅವರು ರೂಟ್ ಕಾಸ್ ಹುಡುಕ್ತಿದ್ದೀವಿ, ಎಲ್ಲಿಂದ ಸಪ್ಲೈ ಆಗ್ತಿದೆ, ಎಲ್ಲಿಂದ ಬರ್ತಿದೆ ಹುಡುಕ್ತಾ ಇದ್ದೀವಿ. ಇದನ್ನೆಲ್ಲ ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನ್ ಶೇರ್ ಮಾಡಲ್ಲ. ವೆಯ್ಟ್ ಆ್ಯಂಡ್ ಸಿ ನಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ. SP ಅವರು, ಕುಶಾಲ್ ಸರು, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬರು, ನಾವೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀವಿ. ಇದೊಂದು ಆಪ್ರೇಷನ್ ನಡೀತಾ ಇದೆ, ಎಳಿತೀವಿ, ದೊಡ್ಡ ಅದನ್ನು ಗ್ಯಾಂಗ್ನ ಆಚೆ ಎಳಿತೀವಿ. ನೀವು ನೋಡ್ತೀರಲ್ಲೋ, ನೀವು ಚಿಕ್ಕಬಳ್ಳಾಪುರದ್ದು ಲಿಕ್ಕರ್ ಸೇಲ್ ಕಡಿಮೆ ಆಗಿದೆ ನೋಡಿ. ಯಾಕೆಂದರೆ ಇಲ್ಲಿಗಲ್ ಏನಾಗಿದೆ, ಬಾರ್ಗಳಲ್ಲಿ ಬಿಟ್ಟು ಹಳ್ಳಿಗಳಲ್ಲಿ ಭಾಳಷ್ಟು ಕಡೆ ಮಾರೋ ದಂಧೆ ಇತ್ತು. ಈಗ ನಾನು ತುಂಬ ಟೈಟ್ ಮಾಡಿ ನೀವು ನೋಡಿ, ಚಿಕ್ಕಬಳ್ಳಾಪುರ ತಾಲೂಕುದು ಲಿಕ್ಕರ್ ಸೇಲ್ ಕಡಿಮೆ ಆಗಿದೆ. The reason ಹಳ್ಳಿಗಳಲ್ಲಿ ಮಟ್ಟ ಹಾಕಿದ್ದೀವಿ.
ರಾಜಕಾರಣಿಯನ್ನ ಸುತ್ತಿಸುವುದು ನನ್ನ ಕೆಲಸವಲ್ಲ, ಫೋನಿನಲ್ಲಿ ಹರಟೆ ಮಾಡೋದು ನನ್ನ ಕೆಲಸ ಅಲ್ಲ. ನನಗೆ ಹರಟೆ ಹೊಡೆಯೋ ಅಭ್ಯಾಸವಿಲ್ಲ. ಅಗತ್ಯವಿದ್ರೆ ನಾನೇ ಫೋನ್ ಮಾಡ್ತೀನಿ. ಹೀಗೆ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಲ್ಲ ಅಂತಾರೆ. ನನಗೆ ಅಗತ್ಯವೇ ಇಲ್ಲ. ಇರೋ 5 ವರ್ಷ ಒಳ್ಳೆಯ ಕೆಲಸ ಮಾಡ್ತೀನಿ. ನಾನು ರೆಡ್ ಕಾರ್ಪೆಟ್ ರಾಜಕಾರಣ ಮಾಡುವುದಿಲ್ಲ, ನನಗೆ ಅಗತ್ಯವೂ ಇಲ್ಲ ಎಂದ್ರ. ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡಿದ್ರೆ ದಲಿತರಿಗೆ ನ್ಯಾಯ ಸಿಗಲ್ಲ. ನಾನು ದಲಿತರ ಸಮಸ್ಯೆ ಆಲಿಸಲೇ ಹಳ್ಳಿಗಳಿಗೆ ಬಂದಿರೋದು. ದಲಿತ ಸಮುದಾಯಗಳು ಹೆಚ್ಚಾಗಿರೋ ಹಳ್ಳಿಗಳಿಗೆ ಹೋಗುತ್ತಿದ್ದೇನೆ. ಅವರೇ ಬಂದು ನನ್ನನ್ನ ಕರೆದೊಯ್ದು ಮನೆ ಇಲ್ಲದವರಿಗೆ ಮನೆ ಕೊಡಿಸಲಿ, ಸಮುದಾಯದವರು ನನ್ನ ಜೊತೆ ಬಂದು ಕೆಲಸ ಮಾಡಿಸಲಿ. ಅದು ಬಿಟ್ಟು ಹೋರಾಟ ಮಾಡೋದ್ರಿಂದ ಉಪಯೋಗವಿಲ್ಲ. ಆದರೂ ಅವರ ಹೋರಾಟವನ್ನ ನಾನು ಗೌರವಿಸುತ್ತೇನೆ ಎಂದು ಶಾಸಕರು ಹೇಳಿದ್ರು.
ನಾನು ಯಾವುದೇ ಕಾರಣಕ್ಕೆ ಫೋನ್ ಎತ್ತಲ್ಲ. ಬೆಳಗ್ಗೆ 5ಕ್ಕೆ ಬಂದಿರೋನು. ಎಲ್ಲಾದರೂ ಫೋನ್ ಎತ್ತಕ್ಕೆ ಜಾಗ ಇದೆಯಾ ನಿಮಗೆ? ಫೋನ್ ಮಾತಾಡೋಕ್ಕೆ ಸ್ಪೇಸ್ ಇದೆಯಾ ನನಗೆ? ಈಗ ಸಂಜೆ 3 ಗಂಟೆವರೆಗೆ ಇರ್ತೀನಿ ನಾನು. ಪ್ರತಿದಿನ ನಾನೇ ಬಂದು ಹಳ್ಳಿಯಲ್ಲಿ ಕೂರೋಗ ನನಗೆ ಫೋನ್ ಮಾಡೋ ಅವಶ್ಯಕತೆ ಏನಿದೆ ನನಗೆ? ನೋಡ್ರಿ, ನಾನು ಫೋನ್ ಎತ್ತಲ್ಲ. ಕಾರಣ ನಾನೆಲ್ಲ 20-30 ಜನ ಲೀಡ್ರ್ಗಳು ಸುತ್ತ ಸುತ್ತಕ್ಕೆ ನನಗೆ ಇಷ್ಟ ಇಲ್ಲ. ಕೆಲಸ ಇದೆಯಾ ಬನ್ನಿ ಮಾಡ್ಕೊಡ್ತೀನಿ. ನಾನು ಫೋನ್ ಎತ್ತಲ್ಲ ಅಂದರೆ ಎತ್ತಲ್ಲ. ನನಗೆ ಗೊತ್ತು ಇಟ್ಲಂತ చేస్తే ನೆಕ್ಸ್ಟ್ ಎಲೆಕ್ಷನ್ ಗೆಲ್ಸಲ್ಲ, ಗೆಲ್ಕುಂಟ ಅಂತೆ ಪಾಯ ಮುಂಚೆ ಎಲ್ಲ ಐದೇಂಡ್ಲನೇ చేస్తాನೆ. ಅದು ನಾನು ಹೇಳೋದು ತಾಲೂಕು ಆಫೀಸ್ ಮುಂದೆ ಖಂಡಿತವಾಗ ಅವ್ರು ಹೋರಾಟ ಮಾಡೋದ್ರಲ್ಲಿ ತಪ್ಪಿಲ್ಲ. ನಾನೀಗ ನೋಡಿ, ಎರಡು ಊರಲ್ಲಿ ದಲಿತ ಸಮುದಾಯದವ್ರ ಕಷ್ಟ ಕೇಳೋಕ್ಕೆ ಅಲ್ವ ಬಂದಿರೋದು. ಎಷ್ಟು ದಿನ ಅಂತ ತಾಲೂಕು ಆಫೀಸಲ್ಲಿ ಸ್ಟ್ರೈಕ್ ಮಾಡಿದ್ರೆ ನ್ಯಾಯ ಸಿಗುತ್ತೆ? ಇವತ್ತು ನೋಡಿ, ನಾನು ಸುತ್ತಿರೋ ಎರಡು ಊರಲ್ಲೂ ದಲಿತ ಸಮುದಾಯದವರೇ ಇದ್ದಾರೆ, ಅವ್ರ ಕಷ್ಟ ಕೇಳೋಕ್ಕೆ ಬಂದಿದ್ದೀನಿ. ನಾನು ಹೇಳೋದು ಅದನ್ನು ಒಂದು ಸ್ಟ್ರೈಕ್ ಮಾಡಿ ಹಂಗೆ ಹೇಳೋದಕ್ಕಿಂತ ಅದನ್ನೇ ಬಂದು ನಮ್ಗೆ ಹೇಳ್ಬೋದಲ್ಲ, ಅಣ್ಣ ಹಿಂಗಲ್ಲ, ನಾವು 110 ಹಳ್ಳಿ ಸುತ್ತಿದ್ದೀವಲ್ಲ, ಜಾಸ್ತಿ ದಲಿತ ಸಮುದಾಯದ ಹಳ್ಳಿಗಳಿಗೆ ಹೋಗ್ತಿದ್ದೀವಲ್ಲ, ಅಣ್ಣ ನನಗಿಂಥ ಹಳ್ಳಿಯಲ್ಲಿ ಮನೆ ಇಲ್ಲ ಬಾಣ. ನಾನು ಯಾವತ್ತೂ ಅವ್ರ ಮುಖಂಡತ್ವವನ್ನು ಒಪ್ತೀನಿ ಅಂದರೆ, ಅಣ್ಣ ಇಂಥ ಹಳ್ಳಿಯಲ್ಲಿ ಮನೆಯಲ್ಲಿಲ್ಲ, ನನ್ನನ್ನು ಬಂದು ಬಲವಂತ ಮಾಡಿ ಕರ್ಕೊಂಡೋಗಿ ಮನೆ ಹಾಕ್ಸ್ಬೇಕು. ಅಣ್ಣ ಇಂಥ ಹಳ್ಳಿಯಲ್ಲಿ ಚರಂಡಿ ಇಲ್ಲ, ನನಗೆ ಹೇಳಿ ಕರ್ಕೊಂಡು ಹೋಗ್ಬೇಕು. ಇಲ್ಲ ನಾನು ಹಳ್ಳಿಗಳಿಗೆ ಬರ್ತಿದ್ದೀನಿ, ಸಮುದಾಯದ ಮುಖಂಡರೆಲ್ಲ ನನ್ನ ಜೊತೆ ಬರಬೇಕು. ಹಿಂಗೆ ಮಾಡಿದ್ರೆ ನ್ಯಾಯ ಸಿಗುತ್ತೆ. ಹೋರಾಟಗಳಿಂದಾನೇ ಈಗ ನಾವು MLAಗಳು ಸ್ಪಂದಿಸಲೇ ಇಲ್ಲ ಅಂದಾಗ ಹೋರಾಟಗಳು ಮಾಡಬೇಕು. ಆದರೂ ಮಾಡ್ತಿದ್ದಾರೆ, ಅವ್ರಿಗೆ ಗೌರವ ಕೊಡೋಣ, ಇದು ಪ್ರಜಾಪ್ರಭುತ್ವ. ಅವ್ರದ್ದೇನು ಡಿಮ್ಯಾಂಡ್ಸ್ ಇದೆಯೋ ಫುಲ್ಫಿಲ್ ಮಾಡ್ತೀವಿ.
Ambareesh N, CTV news, Chikkaballapur.